ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಸಕಲೇಶ ಮಾದರಸ ಇವರು ಬರೆದಂತಹ ವಚನಗಳ ಸಾರಾಂಶವನ್ನು ಹಾಕ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಪ್ರಶ್ನೆಗಳನ್ನು ಕೂಡ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ನೋಡಿ, ಒಟ್ಟಿಗೆ ಇದು ಎಂಟು ಅಂಕದ ಪ್ರಶ್ನೆ. ಒಟ್ಟಿಗೆ ಮೂರು ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳಿಗೆ ಆ ಮೂರು ಪ್ರಶ್ನೆಗಳಿಗೂ ಕೂಡ ಒಂದೇ ಉತ್ತರವನ್ನು ಬರೆಯಿರಿ. ಹಾಗಾಗಿ ನೀವು ಒಂದು ಸಲಕ್ಕೆ ಆ ವಚನದ ಸಾರಾಂಶವನ್ನು ತಿಳ್ಕೊಂಡ್ಬಿಡಿ. ಮೊದಲ ಪ್ರಶ್ನೆ ನೋಡಿ, ಸಕಲೇಶ ಮಾದರಸನ ವಚನಗಳ ಮಹತ್ವವನ್ನು ಬರೆಯಿರಿ. ಎರಡನೇ ಪ್ರಶ್ನೆ, ಸಕಲೇಶ ಮಾದರಸನ ವಚನಗಳ ಸ್ವಾರಸ್ಯವನ್ನು ನಿರೂಪಿಸಿರಿ. ಮೂರನೇ ಪ್ರಶ್ನೆ, ಸಕಲೇಶ ಮಾದರಸನ ಪ್ರಸ್ತುತ ವಚನಗಳಲ್ಲಿ ವ್ಯಕ್ತವಾದ ನೈಜ ಭಕ್ತಿಯ ಪರಿಯನ್ನು ವಿವರಿಸಿರಿ. ವಿದ್ಯಾರ್ಥಿಗಳೇ, ಉತ್ತರ ನೋಡ್ತಾ ಹೋಗಿ. ವಚನಕಾರರಾದಂತಹ ಸಕಲೇಶ ಮಾದರಸ ಇವರ ವಚನ ಭಕ್ತಿ ಸ್ವರೂಪವನ್ನು ಹೊಂದಿರುವಂಥದ್ದು. ಆತ ಬರೆಯುತ್ತಾ ಇರುವಂತಹ ಈ ವಚನಗಳಲ್ಲಿ ನಿಜ ಭಕ್ತಿ ಅಂದರೆ ನೈಜ ಭಕ್ತಿಯ ರೀತಿ ಹೃದಯಸ್ಪರ್ಶಿಯಾಗಿ ಮೂಡಿ ಬಂದಿರುವಂಥದ್ದು. ಈ ವಚನಕಾರನ ಪ್ರಕಾರ ನಿಜವಾದ ಭಕ್ತಿ ಎಂದರೆ ಶಿವನ ಮೇಲೆ ಇರುವಂತಹ ನಿಜವಾದ ಒಲವು ಅನ್ನುವಂತಹ ಅರ್ಥ. ಶಿವನ ಸಾಂಗತ್ಯವನ್ನು ಮಾಡಿದವನು ಸಾಕ್ಷಾತ್ ಶಿವನೇ ಆಗುತ್ತಾನೆ ಅಂತ ಈ ವಚನಕಾರ ಹೇಳ್ತಾರೆ. ಅಂದರೆ ಶಿವನನ್ನು ಶಿವನ ಕುರಿತೇ ಧ್ಯಾನ ಮಾಡುವಂಥದ್ದು, ಶಿವನ ಸಾಮೀಪ್ಯದಲ್ಲೇ ಇರುವಂಥದ್ದು, ಇದನ್ನೆಲ್ಲ ಯಾರು ಮಾಡ್ತಾರೋ ಆತ ಶಿವನೇ ಆಗಿಬಿಡುತ್ತಾನೆ, ಶಿವಜ್ಞಾನವನ್ನು ಪಡೆದು ಬಿಡುತ್ತಾನೆ. ಪರಮಾತ್ಮ ತನ್ನನ್ನು ಸದಾ ಬಯಸುತ್ತಾ ಇರಬೇಕು ಅಂದರೆ ತನ್ನನ್ನು ಶಿವ ಯಾವತ್ತೂ ಕೂಡ ತನ್ನನ್ನೇ ಆತ ನೋಡುತ್ತಾ ಇರಬೇಕು ಅನ್ನುವಂಥದ್ದು, ತನ್ನನ್ನೇ ಆತ ಬಯಸ್ತಾ ಇರಬೇಕು ಅನ್ನುವಂಥದ್ದು ಭಕ್ತನ ಆಶಯ. ಒಂದು ವೇಳೆ ಪರಮಾತ್ಮ ನಿರಾಕರಿಸಿದರೆ, ಈ ಭಕ್ತ ಬೇಡ ಅಂತ ಇದ್ದರೆ, ಬೇಡ ಅಂತ ಹೇಳಿದರೆ, ಅಥವಾ ಪರಮಾತ್ಮ ಒಲಿಯದೇ ಇದ್ದರೆ ಈ ಭಕ್ತ ಬದುಕಲಾರ. ಆದ್ದರಿಂದ ಪರಮಾತ್ಮ ಮತ್ತು ಭಕ್ತರ ಸಂಬಂಧ ಅನ್ಯೋನ್ಯವಾದದ್ದು. ಭಕ್ತ ತಲೆ ಕೆಳಗಾಗಿ ಭಕ್ತಿಯನ್ನು ಮಾಡ್ತಾ ಇದ್ರೆ, ಅಂದರೆ ತಪಸ್ಸನ್ನು ಮಾಡ್ತಾ ಇದ್ದರೆ ಆತನಿಗೆ ಕಾಣುವವನೇ ಶಿವ. ಅಂದರೆ ಅಲ್ಲಿ ಕಾಣುವವನು ಕೂಡ ಪರಮಾತ್ಮ. ಕಣ್ಣು ಮುಚ್ಚಿ ಆತ ಕೊಳವನ್ನು ಹಾರಿದರೆ ಅಲ್ಲಿ ಪ್ರತ್ಯಕ್ಷನಾಗಿ ಶಿವ ಪದವಿಯನ್ನು ಕರುಣಿಸುವವನು ಕೂಡ ಪರಮಾತ್ಮ. ಆತನ ಕರುಣೆ ದೊರೆಯದೇ ಹೋದರೆ ಭಕ್ತನ ಭವ ಅನ್ನುವಂಥದ್ದು ಹಿಂಗುವುದಿಲ್ಲ ಅಂತ ಸಕಲೇಶ ಮಾದರಸ ಹೇಳ್ತಾನೆ. ಭವ ಭವ ಅಂದರೆ ಹುಟ್ಟು, ಈ ಪ್ರಪಂಚದಲ್ಲಿ ಇರುವಂಥದ್ದು. ಈ ಭವ ಹಿಂಗಬೇಕಾದರೆ ಶಿವನ ಒಲುಮೆ ಬಹಳ ಮುಖ್ಯ ಅಂತ ಇಲ್ಲಿ ವಚನಕಾರ ಹೇಳ್ತಾರೆ.
ಜ್ಯೋತಿಯನ್ನು ಮುಟ್ಟಿದ ಬತ್ತಿಯೆಲ್ಲವೂ ಜ್ಯೋತಿಯಾಗುವುದಿಲ್ಲ, ಸಾಗರವನ್ನು ಮುಟ್ಟಿದ ನದಿಗಳೆಲ್ಲ ಸಾಗರವಾಗುವುದಿಲ್ಲ, ಪ್ರಸಾದವನ್ನು ಮುಟ್ಟಿದ ಪದಾರ್ಥವೆಲ್ಲ ಪ್ರಸಾದವಾಗುವುದಿಲ್ಲ, ಲಿಂಗವನ್ನು ಮುಟ್ಟಿದ ಅಂಗವೆಲ್ಲ ಲಿಂಗವಾಗುವುದಿಲ್ಲ. ಆದರೆ ಪರಮಾತ್ಮ ಸ್ವರೂಪಿ ಸಕಲೇಶ್ವರನನ್ನು, ಸಕಲೇಶ್ವರ ಅಂದರೆ ಶಿವ, ಈತನನ್ನು ಮುಟ್ಟಿದವರೆಲ್ಲ ಸಕಲೇಶ್ವರನಾಗುತ್ತಾರೆಯೇ ಅಥವಾ ಶಿವಸ್ವರೂಪಿಯಾಗುತ್ತಾರೆಯೇ ಎಂದು ಶಿವನ ಒಂದು ಹಿರಿಮೆಯನ್ನು ಎತ್ತಿ ಹಿಡಿಯುತ್ತಾನೆ ಸಕಲೇಶ ಮಾದರಸ. ಭಕ್ತ ಭಕ್ತಿಯನ್ನು ಅಥವಾ ಪರಮಾತ್ಮನ ಒಲುಮೆಯನ್ನು ಸಾಧಿಸಬೇಕಾದರೆ ಶಿವನ ಕರುಣೆ ಕೂಡ ಮುಖ್ಯ ಎಂದು ಈ ವಚನಕಾರ ಹೇಳ್ತಾರೆ. ಭಕ್ತನಾದವನು ಲೋಕದ ಚಿಂತೆಯಿಂದ ದೂರವಿದ್ದು ಸದಾ ಆತ ಪರಮಾತ್ಮನ ಚಿಂತೆಯನ್ನು ಮಾಡಬೇಕು. ಆದರೆ ಲೋಕದಲ್ಲಿ ಇರುವಂತಹ ಮಾನವರು ಅವರು ಪರಮಾತ್ಮನ ಚಿಂತೆಯನ್ನು ಮಾಡುವುದಿಲ್ಲ, ಸ್ವಲ್ಪವೂ ಮಾಡುವುದಿಲ್ಲ. ಆದರೆ ಲೋಕದ ಚಿಂತೆಯನ್ನು ಬೇಕಾದರೆ ಎಷ್ಟು ಬೇಕಾದರೂ ಮಾಡಬಲ್ಲರು. ಲೋಕದ ಅನಂತ ಚಿಂತೆ ಮಾಡುವವರು ಭಕ್ತರೂ ಅಲ್ಲ, ಶರಣರೂ ಅಲ್ಲ. ಅವರು ಕೇವಲ ಡಾಂಭಿಕರು, ಅಂದರೆ ಬೂಟಾಟಿಕೆಯ ಭಕ್ತಿಯನ್ನು ಮಾಡು ಮಾಡುವವರು ಅಂತ ಮಾದರಸ ಹೇಳ್ತಾನೆ. ಆತನ ಪ್ರಕಾರ ಶರಣರೆಂದರೆ ಸದಾ ಪರಮಾತ್ಮನ ಚಿಂತೆಯನ್ನು ಮಾಡುವುದು, ಲೋಕದ ಚಿಂತೆಯನ್ನು ತ್ಯಜಿಸುವುದು. ಪರಮಾತ್ಮನನ್ನು ಯಾವ ಶರಣ ಅರಿತಿರುತ್ತಾನೋ ಅರಿತವನು ಮಾತ್ರ ಶರಣರಾಗ್ತಾನೆ. ಪರಮಾತ್ಮನನ್ನು ಅರಿಯದ ಶರಣರು ಹೊರಗೆ ಹೆಂಚು ಒಳಗೆ ಟೊಳ್ಳು ಎಂದು ವಿಡಂಬಿಸ್ತಾನೆ ಮಾದರಸ. ಆತನ ಪ್ರಕಾರ ಪರಮಾತ್ಮನನ್ನು ಅರಿತವರು ಮಾತ್ರ ಲಿಂಗೈಕ್ಯರು, ಶರಣರು. ಅಡವಿಗೆ ಹೋಗಿ ತಪ್ಪು ಮಾಡಿದ ಮಾತ್ರಕ್ಕೆ ಮಾಯೆ ಬೆಂಬಿಡದು. ಎತ್ತ ಹೋದರೂ ಬೆಂಬಿಡದ ಮಾಯೆಯನ್ನು ತ್ಯಜಿಸಬೇಕಾದ ದಿವ್ಯಾಸ್ತ್ರವೆಂದರೆ ನೈಜ ಭಕ್ತಿ ಅಥವಾ ಪರಮಾತ್ಮನ ಒಲುಮೆಯನ್ನು ಸಂಪಾದಿಸುವುದು. ಭಕ್ತನ ಲಕ್ಷಣವನ್ನು ಮಾದ ಸಕಲೇಶ ಮಾದರಸ ಈ ರೀತಿ ಹೇಳ್ತಾರೆ. ಅಂಗದ ಮೇಲೆ ಶ್ರೀ ಗುರುಸ್ವರೂಪಿ ಲಿಂಗವನ್ನು ಪ್ರತಿಷ್ಠಾಪಿದ ಬ ಪ್ರತಿಷ್ಠಾಪಿಸಿದ ಬಳಿಕ ಅಷ್ಟವಿಧದ ಆಚರಣೆ, ಷೋಡಶೋಪಚಾರಗಳನ್ನು ಆಲಸ್ಯವಿಲ್ಲದೆ ಭಯಭಕ್ತಿಯಿಂದ ಮಾಡುವುದು ಭಕ್ತನ ಲಕ್ಷಣ. ಹೀಗಲ್ಲದೆ ಲಿಂಗಾರ್ಚನೆಯನ್ನು ಬಿಟ್ಟು ಇಂದ್ರಿಯದ ಇಚ್ಛೆಗೆ ಮನಬಂದಂತೆ ವರ್ತಿಸಿ ಅದ್ವೈತದಿಂದ ಹೊಟ್ಟೆಯನ್ನು ಹೊರೆದರೆ ಜನ್ಮ ಜನ್ಮಾಂತರಗಳಲ್ಲಿಯೂ ಕೂಡ ನರಕ ತಪ್ಪುವುದಿಲ್ಲ ಎಂದು ಸಕಲೇಶ ಮಾದರಸ ಹೇಳ್ತಾರೆ. ಬಸವಾದಿ ಶಿವಶರಣರ ಮೇಲಿನ ತನ್ನ ಅನನ್ಯ ಗೌರವ ಭಾವನೆಯನ್ನು, ಅವರ ಪಾರಮ್ಯವನ್ನು ಪರಿಣಾಮಕಾರಿಯಾಗಿ ಇಲ್ಲಿ ಸಕಲೇಶ ಮಾದರಸ ವಿವರಿಸ್ತಾರೆ. ಬಸವಣ್ಣನ ಭಕ್ತಿ ಪ್ರಸಾದ, ಚೆನ್ನ ಬಸವಣ್ಣನ ಇವರೆಲ್ಲ ವಚನಕಾರರು. ಬಸವಣ್ಣನವರ ಭಕ್ತಿ ಪ್ರಸಾದ, ಚೆನ್ನ ಬಸವಣ್ಣನವರ ಜ್ಞಾನ ಪ್ರಸಾದ, ಪ್ರಭುದೇವರ ಬಯಲು ಪ್ರಸಾದ, ಮಡಿವಾಳ ಮಾಚಿದೇವನ ಕರುಣ ಪ್ರಸಾದ, ಸಿದ್ಧರಾಮನ ನಿರ್ಮಲ ಪ್ರಸಾದ, ಏಳು ನೂರ ಎಪ್ಪತ್ತು ಅಮರಗಣಗಳ ಪರಮ ಪ್ರಸಾದ ಸ್ವೀಕರಿಸಿದುದರಿಂದಲೇ ತಾನು ಬದುಕಿದ್ದೇನೆ ಎಂದು ಹೇಳುವ ಸಕಲೇಶ ಮಾದರಸನ ಹಿರಿಗುಣವನ್ನು ನಾವಿಲ್ಲಿ ಈ ವಚನಗಳಲ್ಲಿ ಕಾಣಬಹುದು. ಹಾಗೆ ವಿದ್ಯಾರ್ಥಿಗಳೇ, ಐದು ಅಂಕದ ಪ್ರಶ್ನೆ ಕೂಡ ಇದೆ ನೋಡಿ. ಇದೇ ಉತ್ತರವನ್ನು ಬರೆಯಿರಿ. ಸಕಲೇಶ ಮಾದರಸನ ವಚನಗಳಲ್ಲಿ ವ್ಯಕ್ತವಾದ ಶಿವನ ಮೇಲಿನ ಅಚಲ ನಿಲುವನ್ನು ಕುರಿತು ಬರೆಯಿರಿ ಅನ್ನುವಂಥದ್ದು. ಹಾಗೆ ಸಂದರ್ಭ ಇದೆ ನೋಡಿ. ಜ್ಯೋತಿಯ ಮುಟ್ಟಿದ ಬತ್ತಿ ಎಲ್ಲ ಜ್ಯೋತಿಯಪ್ಪುದಯ್ಯ. ಈ ಮೇಲಿನ ಸಾಲನ್ನು ಸಕಲೇಶ ಮಾದರಸನ ವಚನಗಳು ಎಂಬ ಭಾಗದಿಂದ ವಚನಗಳಿಂದ ಆಯ್ದುಕೊಳ್ಳಲಾಗಿದೆ. ಪರಮಾತ್ಮನ ಒಲುಮೆಯಿಂದ ಮಾತ್ರ ಅಂಗಲಿಂಗವಾಗಬಲ್ಲದು ಎನ್ನುವುದನ್ನು ವಿವರಿಸುವ ಸಂದರ್ಭದಲ್ಲಿ ಸಕಲೇಶ ಮಾದರಸ ಈ ಮಾತನ್ನು ಹೇಳುತ್ತಾನೆ. ಅಂಗದ ಮೇಲೆ ಲಿಂಗವನ್ನು ಧರಿಸಿದ ಮಾತ್ರಕ್ಕೆ ಅಂಗಲಿಂಗವಾಗುವುದಿಲ್ಲ. ಅಂಗಲಿಂಗವಾಗಬೇಕಾದರೆ ಅದಕ್ಕೆ ಪರಮಾತ್ಮನ ಒಲುಮೆ ಬೇಕು. ಪರಮಾತ್ಮನ ಒಲುಮೆ ಸಿದ್ಧಿಸಬೇಕಾದರೆ ನಿಷ್ಠಾಭಕ್ತಿ ಅತಿ ಮುಖ್ಯ. ಈ ನಿಷ್ಠಾಭಕ್ತಿಯಿಂದ ಮಾತ್ರ ಪರ ಪರಮಾತ್ಮನನ್ನು ಮುಟ್ಟಲು ಸಾಧ್ಯ, ಶಿವಸ್ವರೂಪಿಯಾಗಲು ಸಾಧ್ಯ ಎಂದು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನ ಸಾಲನ್ನು ಹೇಳಲಾಗಿದೆ ಅಥವಾ ಹೇಳುತ್ತಾನೆ. ಇನ್ನು ಎರಡನೆಯ ಸಂದರ್ಭ ನೋಡಿ, ಅಲ್ಲಿ ಎರಡು ಸಂದರ್ಭಗಳನ್ನು ಕೊಟ್ಟಿದ್ದಾರೆ. ಏರಿಯ ಕಟ್ಟಬಹುದಲ್ಲದೆ ನೀರ ತುಂಬಬಹುದೇ, ಅಥವಾ ಕೈದು ಕಟ್ಟಬಹುದಲ್ಲದೆ ಕಲಿ ಕಲಿತನವ ಕೊಡಬಹುದೇ. ಈ ಮೇಲಿನ ಸಾಲನ್ನು ಸಕಲೇಶ ಮಾದರಸ ಬರೆದಂಥ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸದ್ಗುರುವಿನ ಕರುಣೆಯ ಮಹತ್ವವನ್ನು ಹೇಳುವಂತಹ ಸಂದರ್ಭದಲ್ಲಿ ವಚನಕಾರ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಸದ್ಗುರುವಿನ ಕಾರುಣ್ಯ ಅಥವಾ ಕರುಣೆ ಹೊಂದಿದ್ದರೆ ಏನಾದರೂ ಏನಾದರೂ ಸಾಧಿಸಬಹುದು. ಭಕ್ತಿ ಸಿದ್ಧಿಸಬೇಕಾದರೂ ಕೂಡ ಸದ್ಗು ಸದ್ಗುರುವಿನ ಕೃಪೆ ಕರುಣೆಗಳು ತೀರಾ ಅವಶ್ಯ. ಏರಿಯನ್ನು ಕಟ್ಟಬಹುದು, ಆದರೆ ನೀರನ್ನು ತುಂಬಿ ತುಂಬಿಸಲಾಗದು. ಅದಕ್ಕೆ ಮಳೆರಾಯನ ಕರುಣೆ ಬೇಕೇ ಬೇಕು. ಕೈದು ಕೊಡಬಹುದು, ಕಲಿತನ ಕೊಡಬ ಕೊಡಲಾಗದು. ಕೈದು ಅಂದರೆ ಆಯುಧ, ಆಯುಧವನ್ನು ಕೊಡಬಹುದು, ಆದರೆ ಕಲಿತನ ವೀರಪ ಶೌರ್ಯವನ್ನು ಕೊಡಲಿಕ್ಕಾಗುವುದಿಲ್ಲ. ಹಾಗೆಯೇ ಭಕ್ತಿ ಸಿದ್ಧಿಸಬೇಕಾದರೆ ಪರಮಾತ್ಮನ ಕರುಣೆ ಅತಿ ಅವಶ್ಯ ಎಂದು ವಿವರಿಸುವಂಥ ಸಂದರ್ಭದಲ್ಲಿ ಈ ಮೇಲಿನ ಸಾಲನ್ನು ಆರಿಸಲಾಗಿದೆ ಅಥವಾ ಈ ಮೇಲಿನ ಸಾಲನ್ನು ಹೇಳಲಾಗಿದೆ. ನಾಲ್ಕನೇ ಪ್ರಶ್ನೆ, ಬಾವಲಿ ತಲೆ ಕೆಳಗಾಗಿರ್ತಡೆ ತಪಸ್ಸಿಯೇ. ಈ ಮೇಲಿನ ಸಾಲನ್ನು ಸಕಲೇಶ ಮಾದರಸ ಬರೆದಂತಹ ವಚನಗಳು ಎಂಬ ವಚನ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಪರಮಾತ್ಮನನ್ನು ಅರಿತವನು ಮಾತ್ರ ಶರಣ ಲಿಂಗೈಕ್ಯರು ಎಂದು ವಿವರಿಸುವ ಸಂದರ್ಭದಲ್ಲಿ ವಚನಕಾರರು ಈ ಮಾತನ್ನು ಹೇಳುತ್ತಾನೆ. ಪರಮಾತ್ಮನನ್ನು ಅರಿಯದೆ ಶರಣ ಅಥವಾ ಲಿಂಗೈಕ್ಯವಾಗಲು ಸಾಧ್ಯವಿಲ್ಲ. ಪರಮಾತ್ಮನನ್ನು ಅರಿಯದಿದ್ದರೆ ಕಾಡ ತಪ್ಪಲನ್ನು ಕೀ ಕೀಡಿ ತಿಂದಂತೆ, ಕೀಡಿ ಅಂದರೆ ಕ್ರಿಮಿ, ಹೊರತು ಅದು ಭಕ್ತಿಯ ಕ್ರಮವಾಗಲಾರದು. ಉಡ ಏಕಾಂತವಾಗಿದ್ದ ಮಾತ್ರಕ್ಕೆ ಯೋಗಿಯಾಗಲಾರದು, ತೋಳ ದಿಗಂಬರಿಯಾಗಲಾರದು. ಆದ್ದರಿಂದ ಪರಮಾತ್ಮನನ್ನು ಅರಿಯುವುದೇ ಶರಣರ ಅಥವಾ ಲಿಂಗೈಕ್ಯರ ಲಕ್ಷಣ. ಇದನ್ನು ವಿವರಿಸುವ ಸಂದರ್ಭದಲ್ಲಿ ವಚನಕಾರ ಈ ಮೇಲಿನ ಸಾಲನ್ನು ಹೇಳಿದ್ದಾರೆ. ಐದನೇ ಪ್ರಶ್ನೆ, ಅಡವಿಗೆ ಹೋಗಿ ಏವೇನು ಮನದ ರಜತಮ ಬಿಡದು. ಈ ಮೇಲಿನ ಸಾಲನ್ನು ಸಕಲೇಶ ಮಾದರಸ ಇವರ ವಚನಗಳಿಂದ ಆಯ್ದುಕೊಳ್ಳಲಾಗಿದೆ. ಭಕ್ತಿಯಲ್ಲಿ ಮಾಯೆಯನ್ನು ತ್ಯಜಿಸಬೇಕಾದಂಥ ಅಗತ್ಯವನ್ನು ವಿವರಿಸುವಂಥ ಸಂದರ್ಭದಲ್ಲಿ ವಚನಕಾರ ಈ ಮಾತನ್ನು ಹೇಳುತ್ತಾನೆ. ಮಾಯೆ ಎನ್ನುವುದು ಭಕ್ತಿಯಲ್ಲಿ ಒಂದು ಬಹುದೊಡ್ಡ ಆಚರಣೆ. ಈ ಮಾಯೆ ಎನ್ನುವುದು ಯಾವುದು ಅಲ್ಲ, ಅದು ನಮ್ಮ ಮನಸ್ಸಿನಲ್ಲಿ ಇರುವಂಥ ಮುಂದಿನ ಆಸೆಯೇ ಅದು. ಅದನ್ನೇ ಮಾಯೆ ಅಂತ ಹೇಳ್ತಾರೆ. ಈ ಆಸೆ ಎನ್ನುವುದು ಮನದ ರಜತಮ ಅಥವಾ ರಜೋಗುಣವಿದ್ದಂತೆ. ಈ ಆಸೆ ಸಂಸಾರದ ವ್ಯಾಮೋಹಕ್ಕೆ ಪ್ರಬಲ ಕಾರಣವಾಗಿ ಭಕ್ತಿಯ ಕಡೆ ಮನಸ್ಸು ಹರಿಯದಂತೆ ಮಾಡಿಬಿಡುತ್ತದೆ. ಆದ್ದರಿಂದ ಸಂಸಾರದ ಆಸೆಯನ್ನು ಎಲ್ಲಿಯವರೆಗೆ ನಾವು ಬಿಡುವುದಿಲ್ಲವೋ ಅಲ್ಲಿಯವರೆಗೆ ನಮ್ಮ ಮಾಯೆ ಬೆನ್ನು ಬಿಡುವುದಿಲ್ಲ. ಇದನ್ನು ವಿವರಿಸುವಂಥ ಸಂದರ್ಭದಲ್ಲಿ ವಚನಕಾರ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿ ಸಕಲೇಶ ಮಾದರಸ ಬರೆದಂತಹ ವಚನಗಳ ಸಾರಾಂಶವನ್ನು ನೋಡಿದ್ದೀರಿ, ಪ್ರಶ್ನೆಗಳನ್ನು ಕೂಡ ನೋಡಿದ್ದೀರಿ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.